ಬಿಸಿ ಆಗ್ತಾ ಇದೆಯಾ? ಪರವಾಗಿಲ್ಲ ಅಲ್ಲ? ಓಕೆ,
ಅವ್ರಿಗೆ ಎಷ್ಟು ಬಿಸಿ ಆಗುತ್ತೆ ಅಂತ ಹೇಳ್ತಾರಲ್ಲ ಅವರು.
ಹೌದು, ಜಾಸ್ತಿ ಆದರೆ ಅವರು ಹೇಳ್ತಾರೆ. ಇದು ಕಾರ್ಪಸಾಸ್ತ್ಯಾದಿ ತೈಲ ಅಂತೇಳಿ ಹೇಳಿ ಇದನ್ನು ಯೂಸ್.
ಓಕೆ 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 ಹಾಂ
ಅಂದರೆ ಒಂದೊಂದು ಆಯಿಲ್ಸ್ಗಳು ಒಂದೊಂದು ಟ್ರೀಟ್ಮೆಂಟ್ಸಿಗೆ ಒಂದೊಂದು ಆಯಿಲ್ ಒಂದೊಂದು ಡಿಫರ್ ಆಗ್ತಾ ಇರ್ತದೆ.
ಹ್ಞೂ ಹ್ಞೂ
ಪಥ್ಯಕ್ಕೆ ಬೇಕಾಗಿರುವಂತಹ ಫುಡ್ಡನ್ನು ಸಹ ನಾವೇ ಇಲ್ಲಿ ವ್ಯವಸ್ಥೆಗಳನ್ನು ಮಾಡ್ತೀವಿ.
ಹ್ಞೂ ವ್ಯವಸ್ಥೆ ಮಾಡಿ ಕೊಡ್ತೀರಾ?
ಹೌದು, ನೆಕ್ಕಿಗೆ ಕಾಲರ್ಗಳನ್ನ ಹಾಕಿ ಹೀಗೆ ಟೇಬಲ್ ಫ್ಯಾನ್ ಥರ, ಹೌದು, ಬೆಲ್ಟ್ಗಳನ್ನು ಹಾಕಿಬಿಟ್ಟು ಅಂತಹ ಕಂಡೀಷನ್ಸ್ಗಳೆಲ್ಲ ಇದು ಭಾಳಷ್ಟು ಸಹಕಾರಿಯಾಗುತ್ತೆ.
ಹಾಂ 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 ಬೆಲ್ಟ್ಗಳನ್ನು ಹಾಕಿರ್ತಾರೆ. ಹೌದು. ಓಕೆ.
Greeva Basti ಅನ್ನುವಂಥದ್ದು ಸೆವೆನ್ ಡೇಸ್ ಟ್ರೀಟ್ಮೆಂಟ್ ಆಗುತ್ತೆ. ಕುತ್ತಿಗೆ ನೋವು ಇರ್ತದೆ, ಅದು it radiating towards the arm.
ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನು Chithrakoota Ayurveda ಸಂಸ್ಥೆಯ ಒಳಗಡೆ ಇದ್ದೀನಿ. ನಿಮಗೆ ಈಗಾಗಲೇ ಅನೇಕ ಈಗ ಬೆನ್ನು ನೋವಿರ್ಬೋದು ಅಥವಾ ಕಣ್ಣಲ್ಲಿ ಡ್ರೈ I ಅಂತ ಏನು ಆಗುತ್ತೆ, ಸೊ ಅವುಗಳ ಟ್ರೀಟ್ಮೆಂಟ್ಗಳ ಬಗ್ಗೆ ನಾವು Onscreen ಕಳೆದ ಒಂದೆರಡು ಎಪಿಸೋಡಲ್ಲಿ ತೋರಿಸುವಂಥ ಪ್ರಯತ್ನವನ್ನು ಡಾಕ್ಟರ್ ರಾಜೇಶ್ ಬಾಯರಿ ಅವರಿಂದ ನಾನು ಮಾಡಿದ್ದೆ. ಸೊ ಇವತ್ತು ಕೂಡ ಇಲ್ಲೇ ಇದ್ದೀನಿ. ಇವತ್ತು ಇಲ್ಲೊಬ್ಬರು ಪೇಷಂಟ್ ಇದ್ದಾರೆ, ಇವರಿಗೆ ಕುತ್ತಿಗೆ ಭಾಗ ನೋವಿದೆಯಂತೆ. ಅಂದರೆ ಸುಮಾರು ಜನರಿಗೆ ಕುತ್ತಿಗೆ ನೋವು ಅನ್ನೋದು ಕಾಮನ್ ಆಗಿ ಬಂದಿದೆ. ನಾವು ಸರಿಯಾಗಿ ಕೂತ್ಕೊಂಡಿಲ್ಲ ಅಂದರೆ, ಅಥವಾ ತುಂಬ ಸಿಸ್ಟಮ್ ಮುಂದೆ ಇದ್ದರೆ, ಅಥವಾ ಏನಾದರೂ ಕೆಲಸವನ್ನು ಮಾಡುವಾಗ ಉಳುಕಿದ್ರೆ ಅಂಥ ನೋವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಇಲ್ಲಿ ಒಂದು ಟ್ರೀಟ್ಮೆಂಟ್ ನಡೀತಾ ಇದೆ. ಅದನ್ನು ತೋರಿಸೋಣ ಅಂತಾನೆ ಡಾಕ್ಟರ್ ರಾಜೇಶ್ ಬಾಯರಿ ಅವ್ರ ಹತ್ರ ಕೇಳಿಕೊಂಡೆ, ಅವರು ಒಪ್ಪಿಗೆಯನ್ನು ಕೊಟ್ಟರು. ಸರ್, ಈಗ ನೀವು ಮಾಡ್ತಿರುವಂಥ ಟ್ರೀಟ್ಮೆಂಟ್ ಏನು, ಇದು ನಮ್ಮ ಜನತೆಗೆ ಯೂಸ್ಫುಲ್ ಆಗ್ಬಹುದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಇದು ಕೇವಲ ಕುತ್ತಿಗೆ ಭಾಗಕ್ಕೆ ಮಾತ್ರನಾ ಅಥವಾ ಹೆಂಗೆ ಇದು ಅಂತ? ಹ್ಞೂ ಹಾಂ
ನಮಸ್ತೆ, ಇದು Greeva Basti ಅಂತೇಳಿ ಹೇಳಿ ಈ ಚಿಕಿತ್ಸೆಯ ಹೆಸರು Greeva Basti.
ಓಕೆ.
ಗ್ರೀವ ಗ್ರೀವ ಅಂತ ಹೇಳಿದ್ರೆ ನೆಕ್, ಕುತ್ತಿಗೆ, ಹೌದು.
Greeva Basti, ಎಸ್, ಕುತ್ತಿಗೆ, ಎಸ್, ಹಾಂ ಹಾಂ
ಬಸ್ತಿ ಅಂತ ಹೇಳಿದ್ರೆ that which holds, ಅದನ್ನು ರಿಟೈನ್ ಮಾಡುವಂಥದ್ದು ಅಂತ ಹೇಳಿದ್ರೆ ಬಸ್ತಿ ಅಂತ ಹೇಳ್ತೀವಿ.
ಹಾಂ ಕರೆಕ್ಟ್, ಎಸ್ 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 ಹಾಂ ಹ್ಞೂ
ಸೊ ಇಲ್ಲಿ ನಾವೇನು ಮಾಡಿದ್ದೀವಿ, ಈ ಕುತ್ತಿಗೆ ಈ ಭಾಗ, ಈ ಸರ್ವೈಕಲ್ ಜನರಲ್ ಆಗಿ ಹೇಳ್ತೀವಿ ಸರ್ವೈಕಲ್ ಸ್ಪಾಂಡಿಲೈಟಿಸು, ಸರ್ವೈಕಲ್ ಸ್ಪಾಂಡಿಲೋಸಿಸ್ಸು ಅಂತ ಕಂಡೀಷನ್ಸ್ಗಳಲ್ಲಿ ಅಂದರೆ ಅವರಿಗೆ ಕುತ್ತಿಗೆ ನೋವು ಇರ್ತದೆ, ಅದು it radiating towards the arm, ಕೈಗೆ ಆ ನೋವುಗಳು ಬರ್ತದೆ.
ಹ್ಞೂ ಹ್ಞೂ ಹಾಂ ಓಕೆ ಓಕೆ
ಕೆಲವೊಮ್ಮೆ ಈ ಫಿಂಗರ್ಸ್ಗಳು ನಂಬ್ನೆಸ್ ಇರ್ತದೆ.
ಹ್ಞೂ
ಇದೆರಡು ಫಿಂಗರ್ಸ್ ಡಾಕ್ಟರ್ ನನಗೆ ಮುಟ್ಟಿದ್ದೇ ಗೊತ್ತಾಗಲ್ಲ, ಅಥವಾ ಮರಗಟ್ಟು ಜೋಮ್ ಹಿಡಿದದೆ ಅನ್ನುವಂತಹ.
ಹಾಂ ಜೋಮ್, ಹಾಂ ಜೋಮ್ ಹಿಡಿಯೋ ಥರ ಆಗುತ್ತೆ, ಕರೆಕ್ಟ್.
ಹೌದು.
ಹಾಂ ಹಾಂ
ಸೊ ಅಂತ ಅದಕ್ಕೆಲ್ಲ ರೂಟ್ ಕಾಸನ್ನು ನಾವು ನೋಡ್ತಾ ಹೋದರೆ ಅದು ಆ್ಯಕ್ಚುಲಿ ನೆಕ್ಕಲ್ಲಿ ನರ್ವ್ ರೂಟನ್ನು ಕಂಪ್ರೆಷನ್ ಇರ್ತಾರೆ.
ಹ್ಞೂ
ಈಗ C three C ಫೋರು ಆ ಪೊಸಿಷನ್ಸ್ಗಳಲ್ಲಿ ಒಂದು ನರ್ವ್ ರೂಟ್ನ ಕಂಪ್ರೆಷನ್ ಆಗಿದ್ದಾವಾಗ ಈ ರೀತಿಯ ಒಂದು ಪೇನ್ಗಳು ಬರ್ತದೆ.
okay okay ಹಾಂ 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 ಎಸ್ ಹಾಂ ಹಾಂ
ಅದಕ್ಕೋಸ್ಕರ ಇದು Greeva Basti ಅಂತ ಹೇಳಿ ಈ ಚಿಕಿತ್ಸೆಯ ಹೆಸರು.
ಓಕೆ ಓಕೆ ಹಾಂ ಎಸ್ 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 ಹಾಂ ಹಾಂ
ಸೊ ಇಲ್ಲಿ ಕುತ್ತಿಗೆಯ ಬೇರೆ ಬೇರೆ ಚಿಕಿತ್ಸೆಗಳು ಮಾಡಿದ್ದೀವಿ. ಇಲ್ಲಿ ನೋಡ್ಬೇಕು ನೀವು, ಕಪ್ಪಿಂಗ್ ಅಂತ ಹೇಳಿ ಹೇಳಿ ನಿನ್ನೆ ಮಾಡಿದೀವಿ.
ಹ್ಞೂ
ಇಲ್ಲಿ ಈಗ ಡಾರ್ಕ್ ಹಾಂ ಕಪ್ಪಿಂಗ್ ಸಹ ನಾವು ಮಾಡ್ತೀವಿ ಇಲ್ಲಿ.
ಓಹೋ, ಕಪ್ಪಿಂಗ್ ಕೂಡ ಇಲ್ಲಿ ಮಾಡ್ತೀರಾ ನೀವು? ಹಾಂ ಹಾಂ ಓಕೆ ಓಕೆ ಹಾಂ ಹಾಂ ಇಲ್ಲಿ ಏನಾಗಿದ್ದಿದು?
ಹಾಂ, ಇದು ಕಪ್ಪಿಂಗ್ ಮಾಡಿರುವಂಥದ್ದೇ.
ಹಾಂ ಹಾಂ ಹಾಂ
ಸೊ ಆ ರೀತಿಯ ಕಪ್ಪಿಂಗನ್ನು ನಿನ್ನೆ ಮಾಡಿದ್ದೀವಿ, ನಿನ್ನೆ ಮೊನ್ನೆ ಮಾಡಿದ್ದೀವಿ.
ಹ್ಞೂ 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 ಓಕೆ.
ಇವತ್ತು ಅವರಿಗೆ ಬೇರೆ ಚಿಕಿತ್ಸೆ, ನೆಕ್ಸ್ಟ್ ಚಿಕಿತ್ಸಾ ಭಾಗವಾಗಿ.
ಹ್ಞೂ ಹ್ಞೂ ಅವ್ರಿಗೆ ತುಂಬ ನೋವಿದೆಯಾ ಅದು? ಹಾಂ.
ಹೌದು, ಅವರಿಗೆ ತುಂಬ ನೋವಿದೆ. ಆ ಎರಡು ಫಿಂಗರು ಮರಗಟ್ತಾ ಇದೆ ಅಲ್ವಾ ಇವರೇ?
ಓಹೋ, ಇದು ಇದು ಈ ಈ ಫಿಂಗರಾ?
ಹಾಂ, ಹೌದು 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 ಹೌದು.
ಓಕೆ ಹಾಂ ಹಾಂ ಏನು ಗೊತ್ತಾಗಲ್ಲ.
ಅಂದರೆ ಜೋಮ್ ಹಿಡಿದಿದೆ ಹೇಳಿದೆಯಲ್ಲ ನೀವು?
ಜೋಮ್ ಹಿಡಿಯೋದು. ಹಾಂ ಹಾಂ ಅದು ಕ್ಲಿಯರ್ ಆಗುತ್ತಾ ಇದರಲ್ಲಿ?
ಹಾಂ ಹಾಂ, ತುಂಬ ಇಂಪ್ರೂವ್ಮೆಂಟ್ಸ್ಗಳು ಬರ್ತದೆ.
ಹಾಂ ಹಾಂ ಓಕೆ ಓಕೆ ಏನು ಮಾಡ್ತೀರಿ ಈಗ ಇಲ್ಲಿ?
ಸೊ ಇಲ್ಲಿ ಈ ರೀತಿಯಲ್ಲಿ ಕಟ್ಟೆ ರೀತಿಯನ್ನು ಕಟ್ಟಿದ್ದೀವಿ.
ಹಾಂ
ಇದಕ್ಕೆ ಎಣ್ಣೆಯನ್ನು ಬೆಚ್ಚ ಎಣ್ಣೆಯನ್ನು ಬೆಚ್ಚಗೆ ಮಾಡಿ ಆ ಎಣ್ಣೆಯನ್ನು ಇದಕ್ಕೆ ಹಾಕ್ತೀವಿ.
ಹಾಂ ಓಕೆ, ಇಲ್ಲಿಗ ಬೆಚ್ಚಗೆ ಮಾಡ್ತಾ ಇದ್ದಾರೆ.
ಸ ಹಾಂ
ಇದು ನೀರಲ್ವಾ?
ಹಾಂ ಅದು ನೀರು ಇಂಡೈರೆಕ್ಟ್ ಹೀಟಿಗೋಸ್ಕರ ಅದು ಅದನ್ನು ಇಡ್ತೀವಿ.
ಓಕೆ, ಇದನ್ನು ಅದರ ಮೇಲೆ ಹಿಂಗೆ ಇಡ್ತೀರಾ?
ಸೊ ಆಮೇಲೆ ಆ ಎಣ್ಣೆಯನ್ನು ತೆಗೆದು ಇಲ್ಲಿ ಹಾಕ್ತೀವಿ.
ಓಕೆ ಓಕೆ ಓಕೆ
ಇದರೊಟ್ಟಿಗೆ ಬರೀ ಗ್ರೀವ ಬಸ್ತಿಯಿಂದ ನೆಕ್ ಪೇನ್ ಕಡಿಮೆ ಆಗತ್ತಾ? ಖಂಡಿತವಾಗ್ಲೂ ಇಲ್ಲ.
ಹ್ಞೂ
ಇದರೊಟ್ಟಿಗೆ ಬೇರೆ ಬೇರೆ ಚಿಕಿತ್ಸೆಗಳನ್ನು ಕೊಡ್ತೀವಿ.
ಓಕೆ
ಈಗ ನಸ್ಯ ಇರಬಹುದು ಅಥವಾ ಬಸ್ತಿ ಚಿಕಿತ್ಸೆ ಅಂತೇಳಿ ಹೇಳಿ ಅದಿರಬಹುದು.
ಹ್ಞೂ
ಸೊ ಬೇರೆ ಬೇರೆ ರೀತಿಯಾದಂತಹ ಚಿಕಿತ್ಸೆಗಳು ಈ ಒಂದು ಚಿಕಿತ್ಸೆಯ ಒಟ್ಟಿಗೆ ಇದಕ್ಕೆ ನಾವು ಕೊಡ್ತಾ ಹೋಗ್ತೀವಿ.
ಹಾಂ ಇದು ಎಷ್ಟು ದಿನ ತಗೋಬೇಕು ಮತ್ತು ಇದರ ರಿಸಲ್ಟ್ ರೇಟ್ ಹೆಂಗಿದೆ ಅಂತ?
ಹಾಂ, ಇದು ಜನರಲ್ ಆಗಿ ನಾವು ಗ್ರೀವ ಬಸ್ತಿ ಅನ್ನುವಂಥದ್ದು ಸೆವೆನ್ ಡೇಸ್ ಟ್ರೀಟ್ಮೆಂಟ್ ಆಗುತ್ತೆ.
ಓಕೆ
ಟೋಟಲ್ ಇದಕ್ಕೂ ಈ ಕುತ್ತಿಗೆ ನೋವಿನ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಇರುವಂಥದ್ದು ನಮ್ಮಲ್ಲಿ ಫೋರ್ಟೀನ್ ಡೇಸ್, ಎರಡು ವಾರಗಳ ಒಂದು ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಇರುತ್ತೆ.
ಓಕೆ ಹ್ಞೂ
ರಿಸಲ್ಟ್ಸ್ ಅನ್ನುವಂಥದ್ದು ಭಾಳ ಚೆನ್ನಾಗಿದೆ.
ಓಕೆ ಹಾಂ ಹಾಂ ಹಾಂ
ರಿಸಲ್ಟ್ಸ್ ಅವರಿಗೆ ಪೇಯ್ನ್ ಎಲ್ಲ ತುಂಬ ಒಂದು ಕಡಿಮೆ ಮಾಡ್ತದೆ. ನೆಕ್ ಸ್ಟಿಫ್ನೆಸ್ ಇರ್ಬೋದು.
ಯಾವುದೇ ಹಾಂ
ಕೆಲವರಿಗೆ ಈಗ ಕಾಲರ್ ಬೆಲ್ಟ್ ಹಾಕಿರ್ತಾರೆ, ನೀವು ನೋಡಿರ್ಬೇಕು ಪ್ರಾಯಶಃ.
ಹ್ಞೂ ಹೌದು ಹೌದು
ನೆಕ್ಕಿಗೆ ಕಾಲರ್ಗಳನ್ನ ಹಾಕಿ ಹೀಗೆ ಟೇಬಲ್ ಫ್ಯಾನ್ ಥರ, ಹೌದು, ಬೆಲ್ಟ್ಗಳನ್ನು ಹಾಕಿಬಿಟ್ಟು
ಹಾಂ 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 ಬೆಲ್ಟ್ಗಳನ್ನು ಹಾಕಿರ್ತಾರೆ. ಹೌದು, ಕರೆಕ್ಟ್. ಹಾಂ
ಟೇಬಲ್ ಫ್ಯಾನ್ ಥರ ಹೀಗೆ ಹೀಗೆ.
<laughs>
ಸೊ ಅಂತಹ ಕಂಡೀಷನ್ಸ್ಗಳೆಲ್ಲ ಇದು ಭಾಳಷ್ಟು ಸಹಕಾರಿಯಾಗುತ್ತೆ.
ಓಕೆ ಹಾಂ
ಪೇಯ್ನನ್ನು ರಿಲೀವ್ ಮಾಡುತ್ತೆ, ಮಸಲ್ಸ್ಗಳ ಸ್ಪ್ಯಾಸಮನ್ನು ಕಡಿಮೆ ಮಾಡುತ್ತೆ. ಆ್ಯಕ್ಚುಲಿ ಅವರಿಗೆ ಸ್ಟಿಫ್ನೆಸ್, ನರ್ವ್ ಕಂಪ್ರೆಷನ್ ಏನೇ ಇದ್ರು ಅದು ಸ್ಪ್ಯಾಸಮ್ ಇದ್ರು ಇದ್ಬಿಡ್ತದೆ.
ಓಕೆ ಹಾಂ ಹಾಂ ಓಕೆ ಓಕೆ
ಸೊ ಇಲ್ಲಿ ಆ ಸ್ಪ್ಯಾಸಮ್ ಸಹ ತುಂಬ ಕಡಿಮೆ ಬರುತ್ತೆ.
ಹಾಂ ಓಕೆ
ಸೊ ಅದು ಸಹ ಇದರ ಒಂದು ಮೇಜರ್ ಆದ ಬೆನಿಫಿಟ್ ಆಗಿರ್ತದೆ.
ಹ್ಞೂ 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 ಹ್ಞೂ
ಸಾಧಾರಣವಾಗಿ ಒಂದು ನಲವತ್ತು ನಲವತ್ತೈದು ನಿಮಿಷ ಈ ಪ್ರೊಸೆಸ್ ಅನ್ನುವಂಥದ್ದು ಕಂಟಿನ್ಯೂ ಆಗ್ತಾ ಇರ್ತದೆ. ಎಣ್ಣೆಯನ್ನು ಬಿಸಿ ಮಾಡಿ ಹಾಕೋದು, ಅದನ್ನು ತೆಗೆಯೋದು.
ಇದು ಹಾಂ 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 ಎಷ್ಟು ಸಲ ಎಣ್ಣೆನ ಬಿಸಿ ಮಾಡಿ ಮಾಡಿ ಹಾಕ್ತೀರಿ?
ಸಾಧಾರಣ ಒಂದು ಮೂರು ನಿಮಿಷಕ್ಕೊಂದ್ಸತಿ ತೆಗೆದು ಅದನ್ನು ಬಿಸಿ ಮಾಡಿ ಹಾಕುವಂಥದ್ದು.
ಓಹೋ ಹೋ ಹೋ ಹೋ
Every three to five minutes ಒಳಗಡೆಗೆ ಅದು ಅವರು ಟೆಂಪ್ರೇಚರ್ ನೋಡ್ತಾರೆ.
ಹಾಂ
ಅಂದರೆ ಸೀಸನ್ ಮೇಲೆ ಈಗ ಏಪ್ರಿಲ್ ಮೇ ಆದರೆ ಸ್ವಲ್ಪ ಎಣ್ಣೆ ಬಿಸಿ ಆಗೋದು ಸ್ವಲ್ಪ ಲೇಟ್ ಆಗುತ್ತೆ.
ಹಾಂ ಹಾಂ ಹಾಂ
ಇದು ಕೂಲಿರುವಂತಹ ಈ ಒಂದು ಟೆಂಪ್ರೇ ಟೈಮಲ್ಲಿ ಸ್ವಲ್ಪ.
ಈಗ ಇಲ್ಲಿ ಒಂದು ಎಣ್ಣೆ ಇದೆ, ಇದು ಯಾವ ಎಣ್ಣೆ ಇದು?
ಹೌದು, ಇದು ಕಾರ್ಪಸಾಸ್ತ್ಯಾದಿ ತೈಲ ಅಂತೇಳಿ ಹೇಳಿ ಇದನ್ನು ಯೂಸ್ ಅಂದರೆ ಒಂದೊಂದು ಆಯಿಲ್ಸ್ಗಳು ಒಂದೊಂದು ಟ್ರೀಟ್ಮೆಂಟ್ಸಿಗೆ ಒಂದೊಂದು ಆಯಿಲ್ ಒಂದೊಂದು ಡಿಫರ್ ಆಗ್ತಾ ಇರ್ತದೆ.
ಓಕೆ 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 ಹಾಂ ಹ್ಞೂ ಹ್ಞೂ
ಸೇಮ್ ಆಯಿಲನ್ನು ಎಲ್ಲ ಟ್ರೀಟ್ಮೆಂಟಿಗೂ ಆಗಿರೋದಿಲ್ಲ.
ಓಕೆ
ಈಗ ನೆಕ್ ಪೇನಲ್ಲಿ ನಾವು ಕಾರ್ಪಾಸಾಸ್ತ್ಯಾದಿ ಅಥವಾ ಮುರಿವೆಣ್ಣಮ್ಮು ಅಥವಾ ಪ್ರಸಾರಣ್ಯ ಅದು ಯೂಸ್ ಮಾಡಿದ್ರೆ, ಅದೇ ಬ್ಯಾಕ್ ಪೇನಿಗೆ ಬಂದಾಗ ಧನ್ವಂತರಂ ತೈಲ, ಸಚರಾದಿ ತೈಲ, ಆ ರೀತಿಯಾದಂತಹ ಆಯಿಲ್ಸ್ಗಳನ್ನು ಯೂಸ್ ಮಾಡ್ತಾ ಹೋಗ್ತೀವಿ.
ಹ್ಞೂ ಓಕೆ ಹ್ಞೂ ಹ್ಞೂ
ಬಿಸಿ ಆಗ್ತಾ ಇದೆಯಾ? ಪರವಾಗಿಲ್ಲ ಅಲ್ಲ? ಓಕೆ,
ಅವ್ರಿಗೆ ಎಷ್ಟು ಬಿಸಿ ಆಗುತ್ತೆ ಅಂತ ಹೇಳ್ತಾರಲ್ಲ ಅವರು.
ಹೌದು, ಜಾಸ್ತಿ ಆದರೆ ಹೌದು ಹೇಳ್ತಾರೆ.
ಹ್ಞೂ ಹ್ಞೂ ಹೀಗೆ ಮಲಗಿರ್ಬೇಕು ಅವರು ಒಂದು ನಲ್ವತ್ತು ನಿಮಿಷ.
ಹೌದು ಹೌದು, ನಲ್ವತ್ತು ನಿಮಿಷ.
ಈ ಥರದ ಎಷ್ಟು ಟ್ರೀಟ್ಮೆಂಟ್ಗಳಿದೆ ಸರ್ ಇಲ್ಲಿ?
Twenty twenty five different variety of ಟ್ರೀಟ್ಮೆಂಟ್ಸ್ಗಳಿದೆ.
ಯಾರು ಎಲ್ಲಿಂದ ಬೇಕಾದರೂ ಬರ್ಬೋದಲ್ಲ?
ಎಲ್ಲಿಂದ ಬೇಕಾದರೂ ಬಂದು ಉಳಿದು ಅವರ ಎಲ್ಲ ಅಂದರೆ ಊಟ, ವಸತಿ, ಪ್ರತಿಯೊಂದು ವ್ಯವಸ್ಥೆಗಳು, ಅಂದರೆ ಆ ಟ್ರೀಟ್ಮೆಂಟ್ನೊಟ್ಟಿಗೆ ಅದಕ್ಕೆ ಬೇಕಾಗಿರುವಂಥ ಫುಡ್ಡು ಅಷ್ಟೇ ಮುಖ್ಯ ಆಗಿರುತ್ತೆ.
ಹಾಂ, ಅದನ್ನು ಇಲ್ಲೇ ಕೊಡ್ತೀರಾ?
ಹಾಂ, ಈಗ ಈ ಟ್ರೀಟ್ಮೆಂಟ್ ತಗೊಂಡು ಅವ್ರು ಹೋಗಿ ಅಲ್ಲಿ ಏನೋ ಫರ್ಮೆಂಟೆಡ್ ಫುಡ್ಡು ಅಥವಾ ಬೇರೆ ಏನೋ ಫುಡ್ಡನ್ನು ತೊಗೊಂಡು ಬಂದರೆ ತಗೊಂಡ್ರೆ ಆ ಟ್ರೀಟ್ಮೆಂಟ್ ರಿಸಲ್ಟ್ಸ್ ಬರೋದಿಲ್ಲ.
ಓಕೆ. ಹಾಂ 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 ಹೌದು ಹೌದು.
ಪಥ್ಯ ಅನ್ನುವಂಥದ್ದು ಅಷ್ಟು ಮುಖ್ಯ ಆಗುತ್ತೆ ಈ ಚಿಕಿತ್ಸೆಗಳಿಗೆ.
ಹ್ಞೂ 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 ಹ್ಞೂ
ಸೊ ಆ ಎಲ್ಲ ಪಥ್ಯ ಕ್ರಮಗಳು ಸಹ, ಪಥ್ಯಕ್ಕೆ ಬೇಕಾಗಿರುವಂತಹ ಫುಡ್ಡನ್ನು ಸಹ ನಾವೇ ಇಲ್ಲಿ ವ್ಯವಸ್ಥೆಗಳನ್ನು ಮಾಡ್ತೀವಿ.
ಹ್ಞೂ ವ್ಯವಸ್ಥೆ ಮಾಡಿ ಕೊಡ್ತೀರಾ.
ಹೌದು,
ಎಸ್, ನಾನು ಕೂಡ ನಿಮ್ಮ ಕಾಂಟ್ಯಾಕ್ಟ್ ನಂಬರನ್ನು ಪ್ರೊವೈಡ್ ಮಾಡಿರ್ತೀನಿ. ಸೊ ಯಾರಾದರೂ ಈ ಥರ ಕುತ್ತಿಗೆ ನೋವಿಂದ ಬಳಲ್ತಾ ಇದ್ದರೆ ಅಥವಾ ಈ ಥರ ಯಾವುದಾದ್ರೂ ಪೇಯ್ನ್ ನಿಮಗಿದ್ದರೆ ಒಂದು ಸಲ ಡಾಕ್ಟರ್ ರಾಜೇಶ್ ಬಾಯರ್ ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನ್ಯಾಚುರಲ್ ಆಗಿ ಆಯುರ್ವೇದದ ಮುಖೇನ ನಿಮ್ಗೇನಾದರೂ ಡಿಸೀಸ್ ಇದ್ದು ಆ ಡಿಸೀಸನ್ನು ಕ್ಲಿಯರ್ ಮಾಡ್ಕೋಬೇಕು ಅಂತ ಬಯಸ್ತಾ ಇದ್ದರೆ ಖಂಡಿತವಾಗಿಯೂ ಇಲ್ಲಿಗೆ ಬರ್ಬೋದು. ಡಾಕ್ಟರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟರಿ. ನಮ್ಮ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಧನ್ಯವಾದ. Thank you thank you thank you.
thank you thank you thank you very much.
ನೋಡಿದ್ರಲ್ಲ ವೀಕ್ಷಕರೇ, ಆಯುರ್ವೇದ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನಮಗೆಲ್ಲ ಲಾಕ್ಡೌನ್ ಆದ ನಂತರದಲ್ಲಿ ಅದ್ರ ಬಗ್ಗೆ ಗೊತ್ತಾಗ್ತಾ ಇದೆ. ಅಂದರೆ ಯಾವಾಗ ಕೋವಿಡ್ ಬಂತು ಅದಾದ ನಂತರ ನ್ಯಾಚುರಲ್ ಆಗಿಯೇ ನಾವು ನಮಗೆ ಬಂದಿರುವಂತಹ ಕಾಯಿಲೆಯನ್ನು ನಿವಾರಣೆ ಮಾಡ್ಕೋಬೇಕು, ನಮ್ಮಲ್ಲಿರುವಂತಹ ಇಮ್ಯುನಿಟಿಯನ್ನು ಜಾಸ್ತಿ ಮಾಡ್ಕೋಬೇಕು ಅಂತ ಸುಮಾರು ಜನ ಒದ್ದಾಡ್ತಾ ಇದ್ದಾರೆ. ಬಹುಶಃ ನನಗೆ ಗೊತ್ತಿರೋ ಹಾಗೆ ಇವತ್ತು ಅನೇಕ ಮಾತ್ರೆಗಳನ್ನು ಯಾರು ಮೊರೆ ಹೋಗಿದ್ರು ಅದನ್ನೆಲ್ಲ ಬಿಟ್ಟು ಈ ಥರ ಆಯುರ್ವೇದದ ಮೂಲಕ ನಾವೇನಾದರೂ ನಮ್ಮ ಕಾಯಿಲೆಯನ್ನು ಕಡಿಮೆ ಮಾಡ್ಕೋಬಹುದಾ ಅಂತ ಯೋಚನೆ ಮಾಡೋರ ಸಂಖ್ಯೆ ಕೂಡ ನಮ್ಮ ಸಿಟೀಲಿ ಜಾಸ್ತಿ ಆಗಿದೆ. ಅಂಥವರಿಗೆ ಇದು ಯೂಸ್ಫುಲ್ ಆಗಲಿ ಅಂತ ಈ ವಿಡಿಯೋನ ಮಾಡಿದ್ದೀವಿ. ಸ್ಟೇಟ್ಯೂನ್ Heggadde Studio.